ಶ್ರೀ ಗುರುಭ್ಯೋ ನಮಃ. ಹರ ಓಂ. ಗಣೇಶ ದೇವಿ ವಾಗ್ದೇವಿ ಮಮ ವಾಕ್ಯಂ ಸಿದ್ಧಿ ಕುರು ಕುರು ಸ್ವಾಹ. ಓಂ ನಮೋ ಭಗವತಿ ಚಾಮುಂಡೇಶ್ವರಿ ಮಲಯಾಳ ಸ್ವರೂಪಿಣಿ ಸರ್ವಸಿದ್ಧಿ ಕಣಿ ಸತ್ತಂಬ್ರು ಸ್ವಾಹ. ಆರಾಧ್ಯ ದೈವನಾಗಿರ್ತಕ್ಕಂಥ ಮಹಾಕಾಲವರು ಮಹಾಕಾಳಿನ ಮನದ ವಿದ್ಯಾರ್ಥಿಗಳು ತಂದೆ ತಾಯಿಗಳ ಪಾದ ವಿದ್ಯೆಗಳು ಬಸವಾದಿಶರಣ ಪಂಚಚರಣ ನೆನೆದ. ಇವತ್ತಿನ ವಿಶೇಷ ಏನಪ್ಪ ಅಂದರೆ ಸಂಕಷ್ಟಹರ ಚತುರ್ಥಿ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿ ನವೆಂಬರ್ ಹಾಂ ನಾಳೆ ಬಂದು ಮಂಗಳವಾರ ಹತ್ತೊಂಬತ್ತನೇ ತಾರೀಕು ಮಂಗಳವಾರ ಅಂಗಾರಕ ಸಂಕಷ್ಟಹರ ಚತುರ್ಥಿ. ಅಂಗಾರಕ ಸಂಕಷ್ಟ ಚತುರ್ಥಿ ಅಂತ ಹೇಳಿದ್ರೆ ಮಂಗಳವಾರ ದಿನ ಸಂಕಷ್ಟಹರ ಚತುರ್ಥಿ ಬಂದರೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಅಂತ ಹೇಳ್ತಾರೆ. ಅಂಗಾರಕ ಸಂಕಷ್ಟ ಚತುರ್ಥಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಒಂದು ಸಂಕಷ್ಟಗಳ ನಿವಾರಣೆಗಾಗಿ ಆರು ತಿಂಗಳಿಗೆ ಒಂದ್ಸರಿ ಅಂಗಾರಕ ಮಂಗಳವಾರ ದಿನ ಸಂಕಷ್ಟಹರ ಚತುರ್ಥಿ ಬರುತ್ತೆ. ದಿನದ ಪರ್ಯಂತ ವರ್ಷವಿಡೀ ಮಾಡೋದ್ರ ಬದಲು ಆರು ತಿಂಗಳಿಗೆ ಒಂದ್ಸರಿ ಬರ್ತಕ್ಕಂಥ ಸಂಕಷ್ಟಹರ ಚತುರ್ಥಿ ಮಾಡೋದ್ರಿಂದ ಸರ್ವ ವಿಘ್ನಗಳು ನಿವಾರಣೆಯಾಗಿ ಸಮಸ್ಯೆಯಿಂದ ದೂರ ಹೋಗುತ್ತೆ. ಸಂಕಷ್ಟಹರ ಚತುರ್ಥಿ ಬರೋ ಕಾರಣನೇ ತುಂಬ ವಿಶೇಷವಾಗಿದೆ. ಸಂಕಷ್ಟಹರ ಚತುರ್ಥಿನ ಹಿಂದಿನ ಕಾಲದಲ್ಲಿ ಮುನೀಂದ್ರರು ಸ್ಕಂದನನ್ನು ಕೇಳ್ತಾರಂತೆ. ಸ್ಕಂದ it means ಸುಬ್ರಹ್ಮಣ್ಯನ ಕೇಳ್ತಾರಂತೆ. ಇಡೀ ಪ್ರಪಂಚದಲ್ಲಿ ಎಲ್ಲ ವಿಘ್ನಗಳ ನಿವಾರಣೆಗೋಸ್ಕರ ನೀನು ಯಾವ್ದಾದ್ರು ಒಂದು ಮೂಲ ಮಂತ್ರನೂ ಕೊಡಪ್ಪ ಅಂತ ಕೇಳ್ತಾರಂತೆ. ಸುಬ್ರಹ್ಮಣ್ಯ ಹೇಳಿ ಅವನು ವರದಾನವಾಗಿ ಕೇಳಿ ಈ ವ್ರತವನ್ನು ಸಂಕಷ್ಟಹರ ಚತುರ್ಥಿ ಅಂತ ನೀನು ವಿಘ್ನ ನಿವಾರಕನಾಗತಕ್ಕಂತಹ ಗಣಪತಿನ ಆರಾಧಿಸಿ ಆ ವ್ರತವನ್ನು ಆಚರಣೆ ಮಾಡೋರು ನಿಮ್ಮ ಎಲ್ಲ ವಿಘ್ನಗಳ ನಿವಾರಣೆ ಆಗುತ್ತೆ. ಆದರೆ ವಿವಾಹ ಬಂಧಕ್ಕೆ ದೋಷ ಇರ್ತಕ್ಕಂಥದ್ದು, ವಾಹನದ ಸಮಸ್ಯೆ ಇರ್ತಕ್ಕಂಥದ್ದು, ಜಮೀನು ಸೈಟು ವಿವಾದಗಳು ಸಮಸ್ಯೆಗಳಿರ್ತಕ್ಕಂಥದ್ದು ಮತ್ತು ಆರ್ಥಿಕವಾಗಿ ಸಮಸ್ಯೆ ಇರ್ತಕ್ಕಂಥದ್ದು, ಈ ಪಿತೃದೋಷಗಳು, ಪೀಡೆ ಪಿಶಾಚಿಗಳು, ಯಾವುದೇ ಥರದ ಕಾಳಸರ್ಪ ದೋಷ ಆಗಿರ್ಬೋದು, ಸರ್ಪ ಸಂತತಿಗೆ ತೊಂದರೆ ಆಗಿರ್ಬೋದು, ಸಂತಾನ ಭಾಗ್ಯದವ್ರ ತೊಂದರೆ ಆಗಿರ್ಬೋದು, ಇಲ್ಲ ವಿದ್ಯಾಭ್ಯಾಸದಲ್ಲಿ ಅಡಚಣೆಗಳೇ ಆಗಿರ್ಬೋದು, ಯಾವುದೇ ಸಮಸ್ಯೆಗಳಾಗಿದ್ರು ಅಂಗಾರಕ ಸಂಕಷ್ಟ ಹರ ಚತುರ್ಥಿ ದಿನ ಗಣಪತಿನ ವ್ರತನ ಆಚರಣೆ ಮಾಡಬೇಕು. ಆಚರಣೆ ಮಾಡೋದಕ್ಕೆ ಹಲವಾರು ಕಾರಣಗಳಿದೆ. ಹಿಂದೆ ಉಪದೇಶದ ಪ್ರಕಾರವಾಗಿ ಪುರಾಣ ಕಾಲಗಳ ಕಥೆಗಳ ಪ್ರಕಾರವಾಗಿ ಶ್ರೀಕೃಷ್ಣ ಧರ್ಮರಾಯನಿಗೆ ಹೇಳ್ತಾನಂತೆ, ಸಂಕಷ್ಟಗಳಿಂದ ನಿವಾರಣೆ ಆಗೋದಕ್ಕೋಸ್ಕರ ಅವರು ಅಜ್ಞಾತವಾಸದಲ್ಲಿ ಇದ್ದಂಥ ಸಂದರ್ಭದಲ್ಲಿ ವ್ರತನ ಆಚರಣೆ ಮಾಡು, ನಿನಗೆ ಒಳ್ಳೆ ದಿನ ಬಂದೇ ಬರುತ್ತೆ ಅಂತ ಹೇಳಿ ಶ್ರೀಕೃಷ್ಣ ಉಪದೇಶ ಮಾಡಿದ್ನಂತೆ. ಉಪದೇಶ ಮಾಡಿದ್ಮೇಲೆ ಓಕೆ ಆಗುತ್ತೆ. ಅದೇ ರೀತಿ ಸೀತಾದೇವಿಗೂ ಸಹ ಶ್ರೀರಾಮನಿಗೆ ಶ್ರೀರಾಮನಿಗೆ ಉಪದೇಶ ಮಾಡ್ತಾನಂತೆ ಪರಮೇಶ್ವರ ತನ್ನ ಮನಸ್ಸು ಇದರಿಂದ ಬಂದು ಕನಸಿನಲ್ಲಿ ಬಂದು ಆ ಉಪದೇಶ ಮಾಡಿ ಆ ವ್ರತವನ್ನು ಆಚರಣೆದಾದ್ಮೇಲೆ ಸೀತಾದೇವಿ ಅನ್ವೇಷಣೆಯಿಂದ ಸೀತಾದೇವಿ ಸಿಗುತ್ತೆ ಅಂತ ಇಂದಿನ ಪುರಾಣಗಳು ಹೇಳುತ್ತೆ. ಆದರೆ ವಿಜ್ಞಾನವಾರಕ ಆ್ಯಕ್ಚುಲಿ ಒಂದು ವೈಜ್ಞಾನಿಕ ಕಾರಣದ ಪ್ರಕಾರ ನೋಡೋದಾದರೆ ಮಂಗಳವಾರ it means ಕುಜ ಅಂತ ಹೇಳ್ತೀವಿ, ಮಂಗಳ ಅಂತ ಹೇಳಿದ್ರೆ it means ಕತ್ತಲೆಯಿಂದ ಕೆಂಪು ನಡೆಗೆ ಅಂತಲೇ ಹೇಳ್ತಾ ಹೋಗ್ತೀವಿ. ಆ ಸಂಕಷ್ಟಹರ ಚತುರ್ಥಿ ಅನ್ನೋದೇ ತುಂಬ ವಿಶೇಷವಾಗಿರುತ್ತೆ, ಆ ಮೀನಿಂಗ್ಫುಲ್ ಅರ್ಥ ಇದೆ. ಇದನ್ನು ಆಚರಣೆ ಮಾಡೋದು ಹೆಂಗಪ್ಪ ಅಂತ ಹೇಳಿದ್ರೆ ಮನೆಯಲ್ಲಿ ಕಳಸನ ಇಟ್ಟು ಆಚರಣೆ ಮಾಡೋದ್ರಿಂದ ಮಾಡ್ಬೋದು, ಇಲ್ಲ ಹೆಣ್ಣು ಕರುವಿನ ಸಗಣಿಯನ್ನು ತಂದು ಗರಿಕೆದಳ ಇಟ್ಟು ಪೂಜೆ ಮಾಡ್ಬೋದು, ಇಲ್ಲ ಮೂರ್ತಿ ಪೂಜೆನ ಆಚರಣೆ ಮಾಡ್ತಾ ಹೋಗ್ಬೋದು.
ಇಲ್ಲ ಯಾವುದೇ ಫೋಟೋಗಳನ್ನು ಇಟ್ಟು ಆಚರಣೆ ಮಾಡ್ತಾ ಹೋಗ್ಬೋದು. ಇದನ್ನು ಆಚರಣೆ ಮಾಡೋ ವಿಧಾನ ಪ್ರೊಸೀಜರಲ್ಲಿ ಹಲವಾರು ಥರ ಇದೆ. ಮೂರು ಥರದಲ್ಲಿದೆ. ಒಂದು ಮೂರ್ತಿ ಪೂಜೆ ಆಚರಣೆ ಇರ್ತಾ ಹೋಗುತ್ತೆ, ಸಮೂರ್ತ ಪೂಜೆ, ಅಮೂರ್ತ ಪೂಜೆ ಅಂತ ಇರುತ್ತೆ. ಮೂರ್ತಿ ಆಚರಣೆ ಮಾಡ್ಬೋದು, ಮಂಡಲ ರಚನೆ ಮಾಡ್ಬೋದು, ಕಳಸ ಆಚರಣೆ ಮಾಡಿ ಕಳಸ ಪೂಜೆ ಮಾಡಿ. ಆದರೆ ಕಳಸ ಆಚರಣೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ಯಾವುದೇ ಕಳಸ ಆಚರಣೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋದ್ರಲ್ಲಿ ಇಂಥದೇ ಆಚರಣೆ ಮಾಡ್ತಾ ಇದ್ದೀನಿ ವ್ರತಕ್ಕೆ ಪರಿಹಾರ ಇಲ್ಲ. ಆದರೆ ವಿಗ್ರಹನ ಇಟ್ಟು ಪೂಜೆ ಮಾಡಿ. ಯಾಕೆಂದ್ರೆ ಒಂದ್ಸರಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸ್ಕೊಂಡು ಇಟ್ಕೊಂಡಿದ್ರೆ ನೀವು ಅದೇ ಪರಿಹಾರ ಆಗ್ತಾ ಹೋಗುತ್ತೆ. ಗಣಪತಿನ ಆಚರಣೆ ಮಾಡಿಕೊಂಡು ಬೆಳಗ್ಗೆ ಎದ್ದಂಥ ಸಂದರ್ಭದಲ್ಲಿ ಬ್ರಾಹ್ಮಿ ಸಮಯದಲ್ಲ ಎದ್ದೇಳಿ ಸೂರ್ಯ ಉದಯ ಸಮಯದಲ್ಲಿ ಎದ್ಬಿಟ್ಟು ಎಳ್ಳಿನಿಂದ, ಬಿಳಿ ಎಳ್ಳಿನಿಂದ ಮೈಯನ್ನು ಉಜ್ಕೋಬೇಕು. ಯಾಕಂದರೆ ಚತುರ್ಥಿ ಬಂದು ನಾಲ್ಕನೇ ತಿಥಿ ಆಗಿರುತ್ತೆ. ನಾಲ್ಕನೇ ತಿಥಿನ ಆಚರಣೆಗೆ ಶನಿ ಮಹಾತ್ಮನ ಆರಾಧನೆ ಜಾಸ್ತಿ ಇರುತ್ತೆ. ನಾಲ್ಕನೇ ತಿಥಿ ಪಿತೃದೇವತೆಗಳಾಗಿರ್ತಾರೆ. ನಾಲ್ಕನೇ ತಿಥಿನ ಆಚರಣೆ ಮಾಡಬೇಕಾದ್ರೆ ತಿಥಿಗೆ ಕಾರಣ ಇದೆ, ಅದು ಚತುರ್ಥಿ ತಿಥಿಗೆ. ಆ ಚತುರ್ಥಿ ತಿಥಿಗೆ ಇರೋ ಪ್ರಕಾರ ತಿಥಿಗಳನ್ನು ಆರಾಧನೆ ಪ್ರಕಾರವಾಗಿ ನೀವು ಎಳ್ಳಿನಿಂದ ಮೈಯನ್ನು ಸ್ನಾನ ಮಾಡಿ, ಸ್ನಾನ ಮಾಡಿದ ಉಪದೇಶ ಬಂದ್ಬಿಟ್ಟು ಗಣಪತಿನ ಫಸ್ಟು ಪೂಜೆ ಮಾಡೋದಕ್ಕೂ ಮುಂಚಿತವಾಗಿ ಫಸ್ಟು ಜಲಾಭಿಷೇಕ ಮಾಡಬೇಕು. ಜಲಾಭಿಷೇಕ ಮಾಡಿಸಿ ಪುಣ್ಯ ಮಾಡಿಕೊಂಡು ಪುಣ್ಯ ಆದ ನಂತರ ಗಣಪತಿನ ಇಟ್ಬಿಟ್ಟು ಪೂಜೆ ಮಾಡಿ ನೀವು ಗಂಧನ ಇಡಿ, ಚಂದನ ಇಡ್ತಾ ಹೋಗಿ. ಚಂದನ ಮತ್ತು ಅಷ್ಟಗಂಧನ ಇಡ್ತಕ್ಕಂಥದ್ದು ಗಣಪತಿಗೆ ಶ್ರೇಷ್ಠವಾಗಿರುತ್ತೆ. ಜಾಜಿ ಮಲ್ಲಿಗೆ, ಆ ಸೂಜಿ ಮಲ್ಲಿಗೆ ಹೂವನ್ನ ಇಡ್ಬೋದು, ಕನಗಲ ಹೂವನ್ನ ಇಡ್ಬೋದು. ಸದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡಿ, ಆವರಣ ಪೂಜೆ ಮಾಡಿ, ಪೀಠ ಪೂಜೆ ಮಾಡಿ, ಸಂಕಲ್ಪ ಮಾಡಿ, ಪ್ರಾಣಾಯಾಮ ಮಾಡಿ. ಗಣಪತಿ ಆದ ತದನಂತರದಲ್ಲಿ ಅದು ಪೂಜೆ ಆದಮೇಲೆ ಅಷ್ಟೋತ್ತರನ ಓದಿ, ಕಥಾ ವಿಭಾಗನ ಓದಿ, ಆವರಣ ಪೂಜೆಗಳು ಅಂತ ಇರುತ್ತೆ. ಆರು ಆವರಣಗಳನ್ನ ಪೂಜೆಗಳನ್ನು ಮಾಡಿಬಿಟ್ಟು ಸಂಕಲ್ಪ ಮಾಡಿಬಿಟ್ಟು ಗಣಪತಿನ ಪ್ರಾರ್ಥನೆ ಮಾಡ್ಕೊತ ನಿಮ್ಮ ಮನಸ್ಸಿನ ಕೋರಿಕೆಗಳನ್ನ ಬೇಡ್ಕೊಡಿ. ಭಗವಂತ ಈಡೇರಿಸ್ತಾನೆ. ಆತ್ಮಶುದ್ಧಿ, ಅಂತಃಶುದ್ಧಿ ತುಂಬ ಚೆನ್ನಾಗಿರಬೇಕು. ಮಾಡಿಬಿಟ್ಟು ಮೋದಕನ ನೈವೇದ್ಯ ಮಾಡಿ ಶ್ರೇಷ್ಠವಾಗಿರುತ್ತೆ. ಎಳ್ಳುಂಡೆನ ನೈವೇದ್ಯ ಮಾಡಿ ಶ್ರೇಷ್ಠವಾಗಿರುತ್ತೆ. ಆ ದಿನ ಸಂಜೆ ಚಂದ್ರನ ದರ್ಶನ ಮಾಡಿ ನೀವು ಆಹಾರ ಸೇವನೆ ಮಾಡೋದ್ರಿಂದ ಉಪವಾಸ ಇರಬೇಕು. ಉಪವಾಸ ಇರೋದಕ್ಕೆ ಕಾರಣ ಇದೆ, ಆರೋಗ್ಯ ವರ್ಧಿಸುತ್ತೆ ಉಪವಾಸ ಇರೋದ್ರಿಂದ. ಎಲ್ಲರೂ ಗ್ಯಾಸ್ಟ್ರಿಕ್ ಆಗುತ್ತೆ, ಅದಾಗತ್ತೆ. ಇವತ್ತಿನ ಆಹಾರ ಪದ್ಧತಿಯಲ್ಲಿ ನೋಡಿ, ನಾವು ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಭಕ್ತಿಯಿಂದ ಇದ್ದು ಆಚರಣೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಉಪವಾಸ ಇದ್ದರೂ ಯಾವುದೇ ಮನುಷ್ಯನು ಆರೋಗ್ಯದ ಅಡೆತಡೆಗಳು ಬರಲ್ಲ. ಆತ್ಮಬಲ ಶುದ್ಧಿ ಇರಬೇಕು. ಆತ್ಮಬಲ, ಸೆಲ್ಫ್ ಕಾನ್ಫಿಡೆನ್ಸ್, ಸೆಲ್ಫ್ ಗ್ರೋತ್ ಇದ್ದರೆ ಎಂಥ ಕಷ್ಟಗಳಿಂದ ನಿವಾರಣೆಯನ್ನು ಮಾಡ್ಕೋಬೋದು. ಅದನ್ನು ಮಾಡ್ಕೊಳ್ಳಿ. ಈ ದಿನ ಮಾಡೋದ್ರಿಂದ ನಿಮ್ಮ ಎಲ್ಲ ಸಂಕಷ್ಟಗಳು ನಿರ್ವಾಣ ಆಗಲಿ ಅಂತ ಭಗವಂತನ ಪ್ರಾರ್ಥಿಸ್ತಾ ಆಚರಣೆ ಮಾಡಿ, ತುಂಬ ಒಳ್ಳೆಯದು. ಧನ್ಯವಾದಗಳು.